Audio Jungle.
ವಾರದ ಸಂತೆಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನೀಡುವ ಮೂಲಕ ಪ್ರತಿಯೊಬ್ಬರು ಸಂತೆಯ ಒಳಭಾಗದಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಅವಕಾಶ ನೀಡಲಾಗುತ್ತದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು.
ಪಟ್ಟಣದ ದೇಗುಲದ ಹಳೆ ಮೂಡಿಗೆರೆ ರಸ್ತೆಯಲ್ಲಿ ನಡೆಯುವ ವಾರದ ಸಂತೆ ವ್ಯಾಪಾರ ವಹಿವಾಟು ನಡೆಸಲು ಸುಮಾರು ಹದಿನಾಲ್ಕು ಲಕ್ಷ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನಡೆಸಿ ಮಾತನಾಡಿದ ಅವರು, ಪುರಸಭೆ ವ್ಯಾಪ್ತಿಯಲ್ಲಿ ವಾರದ ಸಂತೆಗೆ ಎಲ್ಲಾ ರೀತಿಯ ಸಹಕಾರ ನೀಡಿದೆ. ಆದರೆ ಕೆಲ ರೈತರು ತಾವು ಬೆಳೆದ ಪದಾರ್ಥಗಳನ್ನು ಮಾರಾಟ ಮಾಡಲು ರಸ್ತೆ ಬದಿಯಲ್ಲಿ ಮಾರಾಟ ಮಾಡುತ್ತಿರುವುದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ ಎಂದು ಪುರಸಭೆ ಅಧ್ಯಕ್ಷರು ಮನವಿ ಮೇರೆಗೆ ಇಂದು ಅದಕ್ಕೆಲ್ಲ ಕಾಯಕಲ್ಪ ನೀಡಲಾಗುತ್ತಿದೆ. ಈಗಾಗಲೇ ಪುರಸಭೆಗೆ ಹೆಚ್ಚುವರಿ ಹಣಕಾಸು ಯೋಜನೆಯಲ್ಲಿ ಏಳು ಕೋಟಿ ಹಾಗೂ ನಗರೋತ್ಥಾನದಲ್ಲಿ ಮೂರು ಕೋಟಿ, ಹದಿನೈದನೇ ಹಣಕಾಸು ಯೋಜನೆಯು ಒಂದು ಕೋಟಿ ಹಣವೂ ಬರಲಿದ್ದು, ಈಗಾಗಲೇ ಇದಕ್ಕೆ ಅನುಮೋದನೆ ತರಲಾಗುತ್ತಿದ್ದು, ಪಟ್ಟಣದ ಅಭಿವೃದ್ಧಿಗೆ ಏನು ಅವಶ್ಯಕತೆ ಇದೆ ಅದಕ್ಕೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ಕುಡಿಯುವ ನೀರು, ಶೌಚಾಲಯಕ್ಕೆ ಆದ್ಯತೆ ನೀಡಲಾಗುತ್ತದೆ. ಸಂತೆ ಮೈದಾನ ಸಮತಟ್ಟು ಮಾಡಿದ ನಂತರ ಸಂಪೂರ್ಣವಾಗಿ ಎಲ್ಲರನ್ನೂ ಇಲ್ಲಿ ಒಳಗಡೆ ಸ್ಥಳಾಂತರಿಸಲಾಗುವುದು. ಜೆಪಿ ನಗರದ ಒಂದು ಭಾಗದಲ್ಲಿ ಯುಜಿಡಿಗೆ ಸಮಸ್ಯೆ ಇರುವುದರಿಂದ ಅದನ್ನು ಕೂಡಲೇ ಪರಿಹರಿಸಲು ಮುಂದಾಗಿದ್ದೇವೆ ಎಂದರು.
ಮಾಡಿ ಸಂತೆಲಿ ರೋಡಲ್ಲಿ ಇರ್ತಕ್ಕಂಥವ್ರನ್ನೆಲ್ಲರನ್ನೂ ಒಳಗೆ ಹಾಕಿ ಈ ಸಂತೆ ಅಭಿವೃದ್ಧಿ ಪಡಿಸೋ ಕೆಲಸನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊದಲಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೇ ರೀತಿ ಕೆಲವು ಕೆಲಸಗಳಿದ್ದಾವೆ ಇನ್ನೂ. ಈಗೆಲ್ಲ ಈ ಒಂದು ಎರಡು ಕೆಲಸ ಆದಂಗೆ ಆಯಿತು. ಏನು ಅಂದರೆ ಹೈಸ್ಕೂಲ್ ಮೈದಾನ ಒಂದಿತ್ತು, ಅದನ್ನು ಸಹ ಕಾಂಪೌಂಡ್ ಹಾಕಿಸ್ಕೊಟ್ರು ಮಾನ್ಯ ಶಾಸಕರು. ಅದೊಂದು ಕೆಲಸ ಆಯಿತು, ನಾವು ಬೇ ಕೇಳ್ಕೊಂಡಿದ್ದಂಥ ಕೆಲಸ. ಎರಡನೇದು ಬಂದು ಸಂತೆದೊಂದಾಗಿದೆ. ಅದೇ ಥರ ನಮ್ಮ ಟ್ರಾಫಿಕ್ ಸಮಸ್ಯೆನೂ ಒಂದು ಕೇಳ್ಕೊಂಡಿದ್ದೀವಿ. ಅದು ಒಂದು ತುಂಬ ಏನು ಜನಗಳಿಗೆ ಅನುಕೂಲ ಆಗುವಂಥ ಕೆಲಸಗಳು. ಇಂಥ ಕೆಲಸಗಳನ್ನು ಒಂದೊಂದಾಗಿ ಒಂದೊಂದಾಗಿ ಮಾಡಿಕೊಡೋದಕ್ಕೆ ನಮಗೆ ಪರ್ಮಿಷನ್ ಕೊಟ್ಟು ನಮ್ಮ ಜೊತೆ ಸಹಕಾರ ಕೊಟ್ಟು ಕೆಲಸವನ್ನು ಮಾಡ್ತಿದ್ದಾರೆ. ಬಹಳ ಸಂತೋಷವಾದ ವಿಚಾರವಾಗಿದೆ. ಇದೇ ಥರ ಮುಂದೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ತಮ್ಮ ಅವಧಿಲಿ ಟೌನ್ ಒಳಗಡೆನೂ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಈ ಒಂದು.
ನಂತರ ಮಾತನಾಡಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಹಲವಾರು ವರ್ಷಗಳಿಂದ ವಾರದ ಸಂತೆ ನಡೆಯುವ ಸ್ಥಳದಲ್ಲಿ ಗುಂಡಿ ಇರುವುದರಿಂದ ಮಳೆಗಾಲದಲ್ಲಿ ತೊಂದರೆಯಾಗುತ್ತಿದೆ ಎಂದು ರೈತರು ತಮ್ಮ ಬೆಳೆಗಳನ್ನು ರಸ್ತೆಯ ಬದಿಯಲ್ಲಿ ಮಾರಾಟ ಮಾಡುತ್ತಿರುವುದರಿಂದ ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ, ಬಹು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ತಿರುಗಾಡಲು ತೊಂದರೆಯಾಗುತ್ತಿತ್ತು. ಆದ್ದರಿಂದ ನಾವು ಸಂತೆ ಮೈದಾನವನ್ನು ಸಂಪೂರ್ಣವಾಗಿ ಮಟ್ಟ ಮಾಡಿ ಅಲ್ಲಿ ಯಾರು ನಿಜವಾದ ವ್ಯಾಪಾರಸ್ಥರು ಇದ್ದಾರೆ ಅಲ್ಲಿ ಜಾಗ ಗುರುತಿಸಿಕೊಟ್ಟು ಅವರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನೀಡುವ ಮೂಲಕ ಇನ್ನೆರಡು ವಾರದಲ್ಲಿ ಒಳಭಾಗದಲ್ಲಿ ಎಲ್ಲರೂ ಒಂದೆಡೆ ವ್ಯಾಪಾರ ಮಾಡಲು ಅವಕಾಶ ಕಲ್ಪಿಸಲಾಗುವುದು. ಇನ್ನು ಮುಂದೆ ಯಾರು ಸಹ ರಸ್ತೆ ಬದಿ ವ್ಯಾಪಾರ ಮಾಡಲು ವಾರದ ಸಂತೆ ದಿನ ಅವಕಾಶ ನೀಡುವುದಿಲ್ಲ ಎಂದರು.
ಕೆಲಸ ಆಗ್ತಾ ಇದೆ. ಮುಂದಿನ ದಿವಸಗಳಲ್ಲಿ ತುಂಬ ಆಸಕ್ತರಾಗಿದ್ದಾರೆ ನಮ್ಮ ಅಧ್ಯಕ್ಷರು, ಕೆಲಸ ಮಾಡಬೇಕು ಮಾಡಬೇಕು ಅಂತಕ್ಕಂಥದ್ದು.
ಇವತ್ತು ಈಗಾಗಲೇ ಶೌಚಾಲಯಗಳು, ಇನ್ನೊಂದು ಮತ್ತೊಂದು ಎಲ್ಲ ತಾವು ನೋಡ್ತಾ ಇದ್ದೀರಾ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಏನು ಸ್ಪೆಷಲ್ ಗ್ರ್ಯಾಂಟ್ದು ಏಳುವರೆ ಕೋಟಿ, ಅದ್ರ ಜೊತೆ ನಗರೋತ್ಥಾನದ್ದು ಒಂದು ಮೂರು ಕೋಟಿ, ಅದ್ರ ಜೊತೆಯಲ್ಲಿ ಫಿಫ್ಟೀನ್ ಫೈನಾನ್ಸು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ, ಇದೆಲ್ಲದೂ ಸಹ ಅನುಮೋದನೆಯಲ್ಲಿದೆ. ಎಲ್ಲದನ್ನೂ ಸಹ ನಗರಕ್ಕೆ ಅವಶ್ಯಕತೆ ಇರತಕ್ಕಂಥದ್ದನ್ನು ಈ ಕೆಲಸವನ್ನು ಮಾಡೋದ್ರ ಮುಖಾಂತರ ಈ ಏನು ಬೇಲೂರಿನ ಜನತೆ ವಿಶ್ವಾಸವನ್ನು ಇಟ್ಟಿದ್ದಾರೆ, ಆ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಕೆಲಸನ ಖಂಡಿತವಾಗ್ಲೂ ನಾವು ನಮ್ಮ ಪುರಸಭೆ ಅಧ್ಯಕ್ಷರು ಎಲ್ಲ ಸದಸ್ಯರನ್ನು ಒಳಗೊಂಡಂತೆ ಈ ಒಂದು ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಸುಜಯ್, ಪುರಸಭೆ ಇಂಜಿನಿಯರ್ ಮೋಹನ್, ಆರೋಗ್ಯಾಧಿಕಾರಿ ಲೋಹಿತ್, ಶೇಖರ್ ಇತರರು ಇದ್ದರು. Ganesh, TV forty six Malenadu news, Belur.